ಗರಿಗರಿಯಾದಂತಹ ಬಾಳೆಹಣ್ಣಿನ ಬಜ್ಜಿ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಳ್ಳಿ, ಮೈದಾ ಹಿಟ್ಟು ಹಾಕ್ಕೊಳ್ಳಿ, 1 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ, ಹಾಗೆ ಅಚ್ಚ ಖಾರದ ಪುಡಿ, ಉಪ್ಪು, ಇಂಗು ಹಾಕ್ಕೊಂಡು ನೀಟಾಗಿ ಗಂಟಿಲ್ಲದ ಹಾಗೆ ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ಹಾಗೆಯೇ 2 ಬಾಳೆಹಣ್ಣನ್ನು ತಗೊಳ್ಳಿ, ಸಿಪ್ಪೆ ತೆಗೆದು ಅದನ್ನು ಸಣ್ಣ ಸಣ್ಣ ಸ್ಲೈಸ್ಗಳಾಗಿ ತೆಳುವಾಗಿ ಹೆಚ್ಕೊಳ್ಳಿ. ಅದು ಸ್ವಲ್ಪ ಲಾಳೆ ಇರೋದ್ರಿಂದ ನಾವು ತಟ್ಟೆಯಲ್ಲಿ ಬಿಡಿ ಬಿಡಿಯಾಗಿ ಅದನ್ನು ಜೋಡಿಸ್ಕೊಂಡು ದೂರ ದೂರ ಇಟ್ಕೊಳ್ಳೋಣ. ನೀಟಾಗಿ ಅದನ್ನು ಉದ್ದುದ್ದವಾಗಿ ಅಥವಾ ನಮಗೆ ಅರ್ಧ ಅರ್ಧ ಬೇಕಾದರೆ ಕಟ್ ಮಾಡ್ಕೊಳ್ಬೋದು. ಅದನ್ನು ಬಜ್ಜಿ ಹಿಟ್ಟಿನ ಹದದಲ್ಲಿ ಕಲಸಿದ ಹಿಟ್ಟಿನಲ್ಲಿ ಅದ್ದಿ ಕಾದ ಎಣ್ಣೆಯಲ್ಲಿ ಹಾಕಿ ಹುಷಾರಾಗಿ ಹಾಕಿ ಅದನ್ನು ನೀಟಾಗಿ ಕರ್ಕೊಳ್ಬೇಕು. ಅದ್ದಿ ಅದ್ದಿ ಕರೆದು ಹಾಕಿದಾಗ ಅದರಲ್ಲಿ ಒಂದು ಹೊಂಬಣ್ಣದ ಬೋಂಡವನ್ನು ನಾವು ನೋಡ್ಕೋಬೋದು. ಬೋಂಡ ಅಂತ ಕರಿತೀರೋ ಬಜ್ಜಿ ಅಂತ ಕರೀತೀರೋ ಹೇಗಾದ್ರು ಕರ್ಕೊಳ್ಳಿ, ಆದರೆ ಮತ್ತೆ ಮತ್ತೆ ಹಾಕ್ಕೊಂಡು ಕರೆದು ನಾವು ಒಂದು ತಟ್ಟೆಯಲ್ಲಿ ಜೋಡಿಸ್ಕೊಂಡು ಅಚ್ಚ ಖಾರದ ಪುಡಿ, ಚಾಟ್ ಮಸಾಲ, ಉಪ್ಪನ್ನು ಒಂದು ಚೂರು ಉದುರಿಸ್ಕೊಂಡು ತಿಂದರೆ ಗರಿ ಗರಿಯಾದಂತಹ ಒಳ್ಳೆ ರುಚಿಕರವಾದಂತಹ ಬಾಳೆಹಣ್ಣಿನ ಬಜ್ಜಿ ರೆಡಿ ಟು.